ನಗರದ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆಯ 3ನೇ ವರ್ಷದ ವಾರ್ಷಿಕೋತ್ಸವ ಸೊಗಸಾಗಿ ಮೂಡಿಬಂದ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ. ಕೋಲಾರ ನಗರದ ಕೋಟೆ ಪ್ರದೇಶದಲ್ಲಿರುವ ಗ್ಯಾಲಕ್ಸಿ ಪಬ್ಲಿಕ್ ಶಾಲೆ ಓಷಿಯನ್ ಕಿಂಡರ್ ಗಾರ್ಟನ್ 3ನೇ ವಾರ್ಷಿಕೋತ್ಸವ ಸಮಾರಂಭ ನಗರದ ಟಿ.ಚನ್ನಯ್ಯ ರಂಗಮಂದಿರದಲ್ಲಿ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಶ್ರೀ ದೇವರಾಜ್ ಅರಸ್ ಮೆಡಿಕಲ್ ಕಾಲೇಜಿನ ಪ್ರೊಫೆಸರ್ ಡಾ.ಶಶಿಧರ್ ಕೆ.ಎನ್. ಮಾತನಾಡಿ, ತಾಯಿ ಮೊದಲ ಗುರುವಾಗಿದ್ದು, ತಂದೆ ರಕ್ಷಕರಾಗಿ ಕೆಲಸ ಮಾಡಿದರೆ ಶಿಕ್ಷಕರು ಪ್ರತಿ ವಿದ್ಯಾರ್ಥಿಯ ಏಳಿಗೆಯನ್ನ ಬಯಸುತ್ತಾರೆ. ಅವರುಗಳಿಗೆ ಗೌರವ ನೀಡುವುದನ್ನು ವಿದ್ಯಾರ್ಥಿಗಳು ಕಲಿಯಬೇಕು ಎಂದರು. ಶಿಕ್ಷಕರು, ತಂದೆ ತಾಯಿಗಳು ಮಕ್ಕಳಿಗೆ ಶಿಕ್ಷೆ ನೀಡುವುದು ಅವರ ಒಳಿತಿಗಾಗಿ ಹಾಗೂ ನಿಮ್ಮ ಉನ್ನತಿಗಾಗಿ ಮಾತ್ರ. ನೀವು ಉತ್ತಮ ಶಿಕ್ಷಣ ಪಡೆದು ಉತ್ತಮ ಪ್ರಜೆಗಳಾದಾಗ ನಿಮ್ಮ ಬಗ್ಗೆ ಹೆಮ್ಮೆ ಪಡುತ್ತಾರೆ. ಮಕ್ಕಳಿಗೆ ಮೊಬೈಲ್ ನೀಡಬಾರದು, ಮೊಬೈಲ್ ಮಕ್ಕಳಿಗೆ ಗೀಳಾಗಿ ಪರಿವರ್ತನೆ ಆಗುತ್ತದೆ. ಆದ್ರಿಂದ ಪೋಷಕರು ಮೊದಲು ಮಕ್ಕಳ ಮುಂದೆ ಮೊಬೈಲ್ ನೋಡುವುದನ್ನು ಬಿಟ್ಟು ಪುಸ್ತಕ ಓದುವ ಕಡೆ ಗಮನ ಹರಿಸಿದಾಗ ಮಕ್ಕಳು ಸಹ ಪುಸ್ತಕದ ಕಡೆ ಆಕರ್ಷಣೆ ಪಡುತ್ತದೆ ಎಂದು ಸಲಹೆ ನೀಡಿದರು. ಶಿಕ್ಷಣ ಇಲಾಖೆಯ ನಿವೃತ್ತ ಸಿ.ಆರ್.ಪಿ ತಿಮ್ಮರಾಯಪ್ಪ.ಎಂ ಮಾತನಾಡಿ, ಶಾಲೆಯ ಸಂಸ್ಥಾಪಕ ಮುಕ್ತಿಯಾರ್ ಖಾನ್ ರವರು ಸಮಾಜಕ್ಕೆ ಏನಾದರೂ ಕೊಡುಗೆ ನೀಡಬೇಕೆಂಬ ಉದ್ದೇಶದಿಂದ ಶಾಲೆಯನ್ನು ಪ್ರಾರಂಭ ಮಾಡಿದ್ರಲ್ಲದೆ ಹಣ ಮಾಡುವ ಉದ್ದೇಶದಿಂದ ಅಲ್ಲ. ಈ ಶಾಲೆ ಸಾರ್ವಜನಿಕರ ಶಾಲೆ ಆಗಿದ್ದು, ಹೆಚ್ಚು ಮಕ್ಕಳನ್ನು ಶಾಲೆಗೆ ದಾಖಲೆ ಮಾಡುವ ಮೂಲಕ ಶಾಲೆಯನ್ನು ಉಳಿಸುವ ಬೆಳೆಸುವ ಕೆಲಸವನ್ನು ಪೋಷಕರು ಮಾಡಬೇಕೆಂದು ಮನವಿ ಮಾಡಿದ್ರಲ್ಲದೆ, ಶಾಲೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲಿ ಹಾಗೂ ಶಾಲೆಯ ವಿದ್ಯಾರ್ಥಿಗಳು ಉತ್ತಮ ಪ್ರಜೆಗಳಾಗಲಿ ಎಂದು ಹಾರೈಸಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಕೃಷ್ಣಮೂರ್ತಿರವರು ವಿದ್ಯಾರ್ಥಿಗಳ ಬೆಳವಣಿಗೆಗೆ ಹಾಗೂ ಉತ್ತಮ ಶಿಕ್ಷಣ ಪಡೆಯಲು ಶಾಲೆಯ ಆಡಳಿತ ಮಂಡಳಿಯ ಜೊತೆಗೆ ಪೋಷಕರ ಜವಾಬ್ದಾರಿ ಹೆಚ್ಚಿದ್ದು, ಕನಿಷ್ಠ 15 ದಿನಗಳಿಗೆ ಒಮ್ಮೆ ಪೋಷಕರು ಶಾಲೆಗೆ ಭೇಟಿ ನೀಡಿ ಮಕ್ಕಳ ಬಗ್ಗೆ ವಿಚಾರಿಸಬೇಕು. ಆಗ ಮಾತ್ರ ಮಕ್ಕಳು ಬೇರೆ ಬೇರೆ ಕೆಟ್ಟ ಚಟಗಳ ಕಡೆ ಗಮನ ಹರಿಸುವುದಕ್ಕೆ ಸಾಧ್ಯವಾಗುವುದಿಲ್ಲವೆಂದು ಸಲಹೆ ನೀಡಿದರು. ಪ್ರಾಂಶುಪಾಲೆ ಹುಸ್ನಾ ಅಜ್ಮದಿ ಎಸ್ ಮಾತನಾಡಿ, ನಮ್ಮ ಶಾಲೆಯಲ್ಲಿ ಕಿಂಡರ್ ಗಾರ್ಟನ್ನಿಂದ 10ನೇ ತರಗತಿಯವರೆಗೆ ಇದ್ದು, ಕೇವಲ 14 ಮಕ್ಕಳಿಂದ ಪ್ರಾರಂಭವಾದ ಶಾಲೆ ಪ್ರಸ್ತುತ 150 ವಿದ್ಯಾರ್ಥಿಗಳಿಗೆ ಪೋಷಕರ ಸಹಕಾರ ಮತ್ತು ಉತ್ತಮ ಬೋಧಕ ವರ್ಗದಿಂದ ಅತ್ಯುತ್ತಮ ಶಿಕ್ಷಣ ದೊರೆಯುತ್ತಿದ್ದು, ಕರ್ನಾಟಕ ಶಿಕ್ಷಣ ರತ್ನ ಅವಾರ್ಡ್ ಪಡೆಯಲು ಸಾಧ್ಯವಾಗಿದೆ ಎಂದು ತಿಳಿಸಿದರು. ಶಾಲೆಯ ಸಂಸ್ಥಾಪಕ ಮುಕ್ತಿಯಾರ್ ಖಾನ್ ಅಧ್ಯಕ್ಷತೆ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಶಾಲೆಯ ಟ್ರಸ್ಟಿ ಅಸ್ಲಂ ಖಾನ್, ಶಿಕ್ಷಣ ಇಲಾಖೆಯ ಜಮೀರ್ ಅಹ್ಮದ್, ಎಸ್ಐ ವೆಂಕಟರಮಣಪ್ಪ, ಬೋಧಕ ವರ್ಗದ Jyothi, GK Manjula, V Ramya, Shameem M, Hazira Gausar, Asha KV, Geethapriya, Bharathi, Pallavi, Manoj ಮುಂತಾದವರು ಉಪಸ್ಥಿತರಿದ್ದರು.
ذهب ربك وما قلى وللآخرة خير لك من الأولى ولسوف يعطيك ربك فترضى. ألم يجدك يتيما فآوى ووجدك عائلا فأغنى. فأما اليتيم فلا تقهر وأما السائل فلا تنهر وأما بنعمة ربك فحدث. صدق الله العظيم.
ಮಾಡ್ತೀಯ ಅನ್ನಲ್ಲ ಸರ್, ಹಿಂಗಾಗ್ಬಿಟ್ಟಿದೆ, ಆರಾಮಾಗಿ ಊಟ ಮಾಡಿದೆ ಅಂದ್ರು. ಊಟ ಮಾಡಿದೆ ಅನ್ನೋದು ಆಯ್ತು ಸರ್ ಅಂದ್ರೆ ಮಲಗ್ಬಿಡು ನೀನು ಅಷ್ಟೇ. ಎರಡೇ ಮಾತು, ಊಟ ಮಾಡಿದೆ ಮಲಗು. ಬೆಳಗ್ಗೆ ಅದೇನು ಸಮಸ್ಯೆ ಆಗಿರ್ತದೋ ಸಾಲ್ವ್ ಆಗಿರ್ತದೆ ಅಷ್ಟೇ. ಎರಡೇ ಮಾತು ಹೇಳೋದು, ಊಟ ಆಯ್ತಾ? ಹ್ಞೂ ಸರ್, ಮಲಗ್ಬಿಡು. ಇಂತಹ ಮಾಜಿ CRPಗಳು, ಹಿರಿಯ ಶಿಕ್ಷಕರು ಮತ್ತೆ ಅವರದೇ ಆದಂಥ ಫ್ಯಾಕ್ಟರಿಗಳಿದ್ರು ಮಾಲೂರಿಂದ ನಮ್ಮೊಂದಿಗೆ ಈ ವಾರ್ಷಿಕ ಕಾರ್ಯಕ್ರಮದಲ್ಲಿ, ಶಾಲಾ ವಾರ್ಷಿಕೋತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಮಾಲೂರಿಂದ ತಮ್ಮ ಅಮೂಲ್ಯವಾದ ಸಮಯವನ್ನು ನಮ್ಮ ಜೊತೆ ಕಳೆಯಲಿಕ್ಕೆ ಬಂದಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಿಮ್ಮರಾಯಪ್ಪ ಸರ್ನ ಏನಾದ್ರು ಇದ್ರಲ್ಲಿ ಮಾಡ್ಕೊಂಡ್ಬಿಟ್ಟು ನಂಜೇಗೌಡ ಸರ್ ಅವರ, MLA Nanjegowda sir ಅವರ ಬಾಂಧವ್ಯ ಸಹ ನಾನು ಬರ್ತಾ ಇದ್ದೆ, ನನ್ನ ಹೆಸರು ಹಾಕಿದ್ರೆ ಅಂತ ಹೇಳಿ. ಈ ರೀತಿ ಮಾಲೂರಲ್ಲಿ ಘಟಾನುಘಟಿಗಳ ಒಂದು ಸಹಕಾರ ನಮಗೆ ಇದೆ. ತಿಮ್ಮರಾಯಪ್ಪ ಸರ್ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮವನ್ನ ಎಲ್ಲ ಅತಿಥಿಗಳು ಉದ್ಘಾಟನೆಯನ್ನ ಮಾಡುವುದರ ಮುಖಾಂತರ ಪ್ರಾರಂಭಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.
ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ ಗಾನಚತುರಾಯ ಗಾನಪ್ರಾಣಾಯ ಗಾನಾತ್ಮರಾತ್ಮನೇ ಗಾನೋತ್ಸುಕಾಯ ಗಾನಮತ್ತಾಯ ಗಾನೋತ್ಸುಕಮನಸೇ ಗುರುಪೂಜಿತಾಯ ಗುರುದೈವತಾಯ ಗುರುಗುಣಸ್ಥಾಯಿನೇ ಗುರುವಿಕ್ರಮಾಯ ಗುಹ್ಯಪ್ರವರಾಯ ಗುರವೇ ಗುರವೇ ಗುರುದೈತ್ಯಕಲಾಕ್ಷೇತ್ರೇ ಗುರುಧರ್ಮ ಸದಾರಾಧ್ಯಾಯ ಗುರುಪುತ್ರ ಪರಿತಾತ್ರೆ ಗುರುಪಾಖಂಡ ಕಂಡಕಾಯ ಗೀತಸಾರಾಯ ಗೀತತತ್ವಾಯ ಗೀತಗೋತ್ರಾಯ ಧೀಮಹಿ ಗೂಢಗುಲ್ಪಾಯ ಗಂಧಮತ್ತಾಯ ಗೋಜಯ ಪ್ರದಾಯ ಧೀಮಹಿ ಗುಣಾತೀತಾಯ ಗುಣಾಧೀಶ ಗುಣಪರ್ವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡ.
ಸೌಂಡ್ ರೆಕಾರ್ಡ್ ಜರುತ್ತದೆ ದೂರ बोलो उनको देखो। ನೀನ್ ನೀವು ಮೈಕ ನೋಡಿ ಅಭ್ಯಾಸ ಮಾಡ್ತಾ ಇದ್ದಾರೆ. डायरेक्ट लिंक देते ना फोन में, लिंक देते ना लाइव है क्या कहते हैं, लिंक होना था। डोला सर ಇದು